Good morning, dear students and dear friends. Welcome to Prithviraj English Academy. ನಿಮಗೆಲ್ಲರಿಗೂ ಪೃಥ್ವಿರಾಜ್ ಇಂಗ್ಲಿಷ್ ಅಕಾಡೆಮಿಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಯಾರು ನಿಜವಾದ ಗುರು ಅಂತ ವಿಷಯ. ನಮ್ಮ ಭಾರತ ದೇಶದಲ್ಲಿ ಗುರುಗಳಿಗೆ ಬಹಳ ಮಹತ್ತರವಾದಂತಹ ಸ್ಥಾನಮಾನವಿದ್ದು, ಆ ಒಂದ್ ಕಡೆ ಹೇಳ್ತಾರೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ಅಂದ್ರ ಈ ಜಗತ್ತಿನಲ್ಲಿ ಒಂದು ವೇಳೆ ನಮ್ಮ ಮೇಲೆ ಹರ ಮುನಿದರು ನಮ್ಮನ್ನ ಗುರು ಕಾಯ್ತಾನೆ ಅನ್ನೋ ನಂಬಿಕೆಯಲ್ಲಿ ಒಂದು ನಾಣ್ಣುಡಿಯಂತೆ ಅದನ್ನು ನಂಬಿ ಬದುಕ್ತಿರುವಂತಹ ಜನ ನಾವು. ಅಷ್ಟೇ ರೀತಿಯಾದಂತಹ ಮಹತ್ತರವಾದ ಸ್ಥಾನವನ್ನು ನಾವು ಗುರುಗಳಿಗೆ ನೀಡಿದ್ದೇವೆ ಅನ್ನೋದು ಒಂದು ಈ ಮಾತಿನ ಅರ್ಥವಾಗಿದೆ. ಇದು ಗುರುಗಳ ಮಹಾ ಗುರುಗಳು ಎಂಬ ಪದದ ಅರ್ಥವನ್ನ ಎತ್ತಿ ಹಿಡಿಯುವಂತ ಒಂದು ನಾಣ್ಣುಡಿಯಾಗಿದೆ. ನಮ್ಮ ಭಾರತ ದೇಶದಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿಯ ಮೂಲಕ ಬಹಳ ಹಿಂದಿನ ಕಾಲದಿಂದಲೂ ಶಿಕ್ಷಣವನ್ನು ನೀಡ್ತಾ ಬಂದರೆ ಬಹಳ ಮಹಾನ್ ಗುರುಗಳು ಕೂಡ ಆಗಿ ಹೋಗಿದ್ದಾರೆ. ಇವತ್ತಿನ ದಿನ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಯಾರು ನಿಜವಾದ ಗುರು ಎಂಬ ಒಂದು ವಿಷಯದ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗ್ತಿದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಗೌತಮ್ ಬುದ್ಧನ ಕಾಲದಲ್ಲಿ ಬಹಳಷ್ಟು ಜನ ಅವನಂತರ ಒಂದು ಸ್ಫೂರ್ತಿಯನ್ನು ಪಡೆದು ಬಹಳಷ್ಟು ಜನ ಏನಾಗ್ತಾರೆ ಅಂದ್ರೆ ಬೌದ್ಧ ಧರ್ಮಕ್ಕೆ ಬಹಳಷ್ಟು ಜನ ಅವರ ಅನುಯಾಯಿಗಳಾಗಿ ಆ ಬಹಳಷ್ಟು ಜನ ಅದರಲ್ಲಿ ಸಾಮಾನ್ಯರು ಇರ್ಬೋದು, ರಾಜರು ಇರ್ಬೋದು, ಮಹಾರಾಜರು ಇರ್ಬೋದು, ಎಲ್ಲರೂ ಬಂದು ಏನ್ ಮಾಡ್ತಾರಪ್ಪ ಅಂದ್ರೆ ಬೌದ್ಧ ಧರ್ಮಕ್ಕೆ ಸೇರ್ಕೋತಾರೆ. ಅದೇ ರೀತಿಯಾಗಿ ಬೌದ್ಧ ಧರ್ಮಕ್ಕೆ ಸೇರ್ಕೊಂಡಂತಹ ಒಬ್ಬ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಅವನ ಹೆಸರು ಏನಂತೇಳಿ ಕರಿತೀವಿ ನಾವು ಅಂದ್ರೆ ಉಪಗುಪ್ತ ಅಂತೇಳಿ ಕರಿತೀವಿ. ಈತ ಏನ್ ಮಾಡ್ತಾನಂದ್ರೆ ಈತ ಒಬ್ಬ ಮಹಾರಾಜ. ಈ ಮಹಾರಾಜ ಏನ್ ಮಾಡ್ತಾನಪ್ಪ ಅಂದ್ರೆ ಗೌತಮ ಬುದ್ಧನಿಂದ ಒಂದು ಸ್ಫೂರ್ತಿಯನ್ನು ಪಡೆದು ತಾನು ಎಲ್ಲವನ್ನು ತ್ಯಜಿಸಿ, ಎಲ್ಲಾ ರಾಜ್ಯಭಾರವನ್ನು, ಎಲ್ಲ ವೈಭೋಗವನ್ನು ತ್ಯಜಿಸಿ ತಾನು ಕೂಡ ಒಂದು ಬೌದ್ಧ ಧರ್ಮದ ಭಿಕ್ಷುಕನಾಗಿ ಅಥವಾ ಭಿಕ್ಷುಕನಾಗಿ ಭಿಕ್ಷುವಾಗಿ ಬೌದ್ಧ ಧರ್ಮವನ್ನ ಸೇರ್ಕೋತಾನೆ. ಭಿಕ್ಷುವಾದಂತಹ ಉಪಗುಪ್ತ ಒಂದಿನ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಅಲ್ಲಿ ತನ್ನ ಏರಿಯಾದಲ್ಲಿ ಬರ್ತಕ್ಕಂಥ ಅಥವಾ ಆ ಒಂದು ಪ್ರದೇಶದಲ್ಲಿ ಬರ್ತಕ್ಕಂತಹ ಒಂದು ಏನ್ ಮಾಡ್ತಾನಪ್ಪ ಅಂದ್ರೆ ಭಿಕ್ಷೆಯನ್ನ ಬೇಡುದು ಇವನ ದಿನನಿತ್ಯದ ಕಾಯಕವಾಗಿರ್ತದೆ. ಅದೇ ರೀತಿಯಾಗಿ ಅವನು ತಾನು ಭಿಕ್ಷೆ ಬೇಡ್ತಕ್ಕಂಥ ಸಂದರ್ಭದಲ್ಲಿ ಒಂದಿನ ಏನ್ ಮಾಡ್ತಾನಪ್ಪ ಅಂದ್ರೆ ಒಬ್ಬ ನರ್ತಕಿಯ ಮನೆ ಮುಂದೆ ನಿಂತು ಭಿಕ್ಷಾನ್ ದೇಹಿ ಅಂತೇಳಿ ಕೇಳ್ತಾನೆ, ಭಿಕ್ಷೆಯನ್ನ ಬೇಡ್ತಾನೆ. ಆ ಸಂದರ್ಭದಲ್ಲಿ ಆ ನರ್ತಕಿ ಏನ್ ಮಾಡ್ತಾಳಪ್ಪ ಅಂದ್ರೆ ಇವಳನ್ನ ಇವ ಇವನ ಸೌಂದರ್ಯವನ್ನ ನೋಡಿ ಸೌಂದರ್ಯಕ್ಕೆ ಮೆಚ್ಚಿದಂತ ಅವಳು ಏನ್ ಮಾಡ್ತಾಳಪ್ಪ ಅಂದ್ರೆ, ನನ್ನ ಹತ್ರ ಎಷ್ಟೋ ಜನ ಶ್ರೀಮಂತರು ಬಂದೋದ್ರು, ಆದ್ರೂ ಕೂಡ ನಾನು ಅವರ ಒಂದು ಸೌಂದರ್ಯಕ್ಕೆ ನಾನು ಮಾರು ಹೋಗಿರಲಿಲ್ಲ, ನಿನ್ನ ಸೌಂದರ್ಯಕ್ಕೆ ನಾನು ಮಾರು ಹೋಗಿದ್ದೇನೆ, ಒಳಗೆ ಬಾ ಮತ್ತೆ ನನ್ನ ಸ್ವೀಕರಿಸು ಅಂತ ಹೇಳಿದಾಗ ಇವನು ಅದನ್ನ ಅಲ್ಲಿಂದ ಏನ್ ಮಾಡ್ತಾನಪ್ಪ ಅಂದ್ರೆ ಉಪಗುಪ್ತ ತನ್ನಿಂದ ತಾನೇ ಸುಮ್ಮನೆ ಹೋಗ್ಬಿಡ್ತಾನೆ, ಏನು ಭಿಕ್ಷೆಯನ್ನು ತೆಗೆದುಕೊಳ್ಳದೆ. ಮರಳಿದಂತ ಭಿಕ್ಷುಕ ಈ ಸಾರಿ ಉಪಗುಪ್ತ ಕೆಲವು ದಿನಗಳ ನಂತರ ಏನ್ ಮಾಡ್ತಾನಪ್ಪ ಅಂದ್ರೆ, ಕೆಲವು ದಿನಗಳ ನಂತರ ಏನಾಗ್ತದೆ ಅಂದ್ರೆ ಆ ಊರಲ್ಲಿ ಆ ನರ್ತಕಿಯನ್ನ ಆ ಊರಿನ ಜನ ಬಡೆದು ಹೊಡೆದು ಅವಳೆಲ್ಲ ಆಸ್ತಿಯನ್ನು ಕಸಿದುಕೊಂಡು ಅವಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಊರೊಳಗೆ ಹಾಕ್ಬಿಡ್ತಾರೆ. ಊರೊಳಗೆ ಹಾಕ್ಬಿಡ್ಬೇಕಾದಂತ ಸಂದರ್ಭದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಇದೇ ಉಪಗುಪ್ತ ಅದೇ ದಾರಿಯಾಗಿ ಅದೇ ದಾರಿಯುದ್ದಕ್ಕೂ ಬರ್ತಾ ಇರ್ತಾನೆ. ಬಂದ ಅದೇ ದಾರಿಗೆ ಬಂದಂತ ಉಪಗುಪ್ತ ಆ ಮಹಿಳೆಯನ್ನ ನೋಡಿ ಹತ್ತಿರ ಹೋಗಿ ಆ ಮಹಿಳೆಗೆ ಆ ಗುಟ್ಕು ನೀರು ಮತ್ತು ಒಂದು ಸ್ವಲ್ಪ ಅನ್ನವನ್ನು ನೀಡಿ ಕೈ ಮೇ ತನ್ನ ಕೈಯನ್ನು ಅವಳ ತಲೆಯ ಮೇಲೆ ಇಟ್ಟು ಅವಳಿಗೆ ಸಮಾಧಾನ ಪಡಿಸ್ತಿರ್ತಾನೆ. ಸಮಾಧಾನ ಪಡಿಸಿದಾಗ ಆ ಮಹಿಳೆಯ ಅವಳನ್ನು ಗುರುತಿಸಿ ಹೇಳ್ತಾಳೆ, ಒಂದು ಕಾಲದಲ್ಲಿ ನನ್ನ ಹತ್ರ ಸೌಂದರ್ಯವಿತ್ತು, ಹಣವಿತ್ತು, ಆಗ ನಿನ್ನ ಕರೆದೆ, ಆವಾಗ ನೀನು ಬರಲಿಲ್ಲ, ಈಗ ಬಂದು ಏನು ಪ್ರಯೋಜನ ಎಂದು ಕೇಳಿದಾಗ ಉಪಗುಪ್ತ ಒಂದು ಮಾತನ್ನ ಹೇಳ್ತಾನೆ ಸ್ನೇಹಿತರೆ. ಅದನ್ನ ನಾವು ಕೇಳಿದ್ರೆ ಅದು ಶಿಕ್ಷಕರ ಒಂದು ಮಹತ್ವವನ್ನ ಅಥವಾ ಗುರುಗಳ ಮಹತ್ವವನ್ನ ಎತ್ತಿ ಹಿಡಿಯುವಂತ ಒಂದು ಕಾರ್ಯವನ್ನ ಮಾಡ್ತದೆ. ಇವತ್ತಿನ ದಿನಮಾನದಲ್ಲಿ ಅದು ಬೇಕಾಗ್ತದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಆ ಮಾತು ಏನ್ ಹೇಳ್ತಾನಪ್ಪ ಅಂದ್ರೆ, ಅವನು ನಿನ್ನ ಹತ್ರ ಎಲ್ಲಾ ಇದ್ದಾಗ ಬಂದವ ಗುರು ಆಗುದಿಲ್ಲ, ನಿನ್ನ ಹತ್ರ ಎಲ್ಲಾ ಇದ್ದಾಗ ಬಂದವ ಗುರು ಆಗುದಿಲ್ಲ, ನೀನು ಬಿದ್ದಾಗ ಬಂದು ಎತ್ತುವವ ಗುರು ಆಗ್ತಾನೆ, ನೀನು ಬಿದ್ದಾಗ ಬಂದು ಎತ್ತನಲ್ಲ ಅವನೇ ನಿಜವಾದ ಗುರು ಆಗ್ತಾನೆ ಅನ್ನೋ ಮಾತನ್ನ ಹೇಳೋದ್ರ ಮೂಲಕ ಅವನು ಗುರುಗಳ ಒಂದು ಮಹತ್ವವನ್ನ ಅಥವಾ ಗುರುವಿನ ಮಹತ್ವವನ್ನ ಅವನು ಎತ್ತಿ ಹಿಡಿತಾನೆ ಅನ್ನೋದ್ರ ಮಾತನ್ನ ನಾವೆಲ್ಲಿ ನೆನಪಿಟ್ಕೋಬೇಕು. ಅದರೊಂದಿಗೆ ಆ ಸರ್ವಜ್ಞನ ಒಂದು ವಚನ ಕೂಡ ಇದೆ, ಅನ್ನ ಇಕ್ಕುವುದು ನನಿಯನ್ನು ನುಡಿಯುವುದು ತನ್ನಂತೆ ಪರ ಬಗದಡೆ ಕೈಲಾಸ ಭಿನ್ನವಕ್ಕೂ ಸರ್ವಜ್ಞ. ಅಂದರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಗುರು ಆದವನು ಕಾವಿ ಹಾಕಿರ್ಬೇಕಂತೇಳಿ ಏನಿಲ್ಲ, ಹಿಮಾಲಯಕ್ಕೆ ಹೋಗ್ಬೇಕಂತೇಳಿ ಏನಿಲ್ಲ, ಹಸಿದವರಿಗೆ ಒಂದು ತುತ್ತು ಅನ್ನ, ಬಾಯಾರಿದವರಿಗೆ ಒಂದು ಕಪ್ ಒಂದು ಸ್ವಲ್ಪ ನೀರು, ಮತ್ತು ಯಾರು ದುಃಖದಿಂದ ಬರ್ತಾರೋ ಅವರ ಕಣ್ಣನ್ನು ಒರೆಸಿ ನಿಮ್ಮ ಜೊತೆ ನಾನಿದ್ದೀನಿ ಅಂತ ಹೇಳ್ತಾನಲ್ಲ ಅವನೇ ನಿಜವಾದ ಗುರು ಎನ್ನುವ ಮಾತನ್ನ ಹೇಳ್ತಾ ನಾನು ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತವಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ಶಿಕ್ಷಕರಿ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಶಿಕ್ಷಕರ ದಿನಾಚ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.